Hi friends, examination one ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ ಪರೀಕ್ಷೆದು ಪ್ರಶ್ನೆ ಪತ್ರಿಕೆಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ಬಿಡಿಸ್ತಾ ಇದ್ದೀನಿ. ಸೊ ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು. ಈಗಾಗಲೇ ಎಕ್ಸಾಮಿನೇಷನ್ ತ್ರೀ ಹೈದರಾಬಾದ್ ಕರ್ನಾಟಕದ ಪೇಪರ್ನ ನಾನು ಬಿಡಿಸಿದ್ದೀನಿ. ಸೊ ಹಾಗೆ ಮತ್ತೆ ಕಂಪ್ಲೀಟ್ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಸಿಲೆಬಸ್ ಪ್ರಕಾರ ಈ ಒಂದು ಗಣಿತ, ವಿಜ್ಞಾನ ಹಾಗೂ ಸಮಾಜ ವಿಜ್ಞಾನ ಪರೀಕ್ಷೆ ಪರೀಕ್ಷೆಗಳಿಗೆ ಪ್ರಶ್ನೆಗಳನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ನಾನು ಬಿಡಿಸ್ತೀನಿ. ಸೊ ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ T M learning centre ಈ ಒಂದು ವಿಡಿಯೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಒತ್ತಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ ಮತ್ತೆ ಸಬ್ಸ್ಕ್ರೈಬ್ ಆಗುವಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಇಲ್ಲೊಂದು ಪ್ರಶ್ನೆ ಕೊಟ್ಟಿದ್ದಾರೆ, ನೋಡೋಣ. X cube plus five into four minus x to the power of five, ಈ ಬೀಜೋಕ್ತಿಯ ಘಾತ ಸೂಚಿ ಎಷ್ಟು ಅಥವಾ ಘಾತ ಡಿಗ್ರಿ ಎಷ್ಟಿದೆ ಅಂತ ಕೇಳಿದರೆ, ನಾವು ಕಾಮನ್ ಆಗಿ ಇಲ್ಲಿ ಫೈವ್ ಇದೆ, ಸೊ ಫೈವ್ ಹಾಕ್ಬಿಡೋಣ, ಇಲ್ಲ ತ್ರೀ ಇದೆ ತ್ರೀ ಹಾಕ್ಬಿಡೋಣ ಅಂತ ಅನ್ಕೊಂತೀವಿ. ಸೊ ಆ್ಯಕ್ಚುಲಿ ಹಾಗಲ್ಲ, ಇದನ್ನು ಸಿಂಪ್ಲಿಫಿಕೇಶನ್ ಮಾಡಿದ್ರೆ x cube into four four x cube plus ಇದೆ, ಮತ್ತು ಎಕ್ಸ್ ಕ್ಯೂಬ್ ಮೈನಸ್ ಇದೆ, ಮೈನಸ್ ಆಗಿ ಬರುತ್ತೆ. X cube into x to the power of five ಎರಡು ಕೂಡಿದರೆ ಎಕ್ಸ್ಪೊನೆಂಟ್ ವ್ಯಾಲ್ಯೂ, ಅದು ಫಸ್ಟ್ ಲಾ ಆಫ್ ಎಕ್ಸ್ಪೊನೆಂಟ್ ಪ್ರಕಾರ ಮೂರು ಐದು ಕೂಡಿದರೆ ಎಂಟು, plus plus into plus plus ಐದು ನಾಲ್ಕಲೆ ಇಪ್ಪತ್ತು, ಪ್ಲಸ್ ಇಂಟು ಮೈನಸ್ ಮೈನಸ್ಸು ಐದು ಇಂಟು ಎಕ್ಸ್ ಕ್ಯೂಬ್ ಐದು ಎಕ್ಸ್ ಕ್ಯೂಬು. ನೋಡಿ ಇಲ್ಲೇನು ಬಂತು, ಏಯ್ಟ್ ಬಂತು. ಸೊ ಹಾಗಾಗಿ ಇದರ ಒಂದು ಘಾತ ಏಯ್ಟ್ ಬರುತ್ತೆ. ಸೊ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಹಾಕಿದರೆ ಮಾರ್ಕ್ಸ್ ಹೋಗುತ್ತೆ. ಸೊ ಅದೇ ರೀತಿ ಮತ್ತೊಂದು ಪ್ರಶ್ನೆ ಇದೆ ಇಲ್ಲಿ, two thousand seventeen P zero the ಬೆಲೆ ಎಷ್ಟು ಅಂತ. ಇದು ನಿಮ್ಗೆ ಗೊತ್ತಿರಬೇಕು, N P zero is equal to one ಅಂತೇಳಿ. ಅಂದರೆ N of P N P zero ಅಂತ ಹೇಳಿದರೆ, ಅಂದರೆ ಯಾವುದೇ ಸಂಖ್ಯೆ ಇಲ್ಲಿ ಸೊನ್ನೆ, ಯಾವುದೇ ನಂಬರ್ ಇರಲಿ, ಇದು ಒಂದು ಇರಲಿ, ಹತ್ತು ಇರಲಿ, ಸಾವಿರ ಇರಲಿ, ಐದು ಸಾವಿರ ಇರಲಿ, ಇಲ್ಲಿ ಝೀರೋ ಬಂತು ಅಂದರೆ ಅದರ ವ್ಯಾಲ್ಯೂ ಒನ್ ಆಗಿರುತ್ತೆ. So answer two thousand seventeen factorial two thousand seventeen zero one ಅಂತ ಕೊಟ್ಟಿದ್ದಾರೆ. ನಮ್ಗೆ ಗೊತ್ತಿದೆ ಇದ್ರ ವ್ಯಾಲ್ಯೂ ಒನ್ ಅಂತ ಹೇಳಿ. ಸೊ ಅರ್ಥ ಆಗಿದೆಯಲ್ಲ ಇದು. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇದು ಜಾಮೆಟ್ರಿಗೆ ಸಂಬಂಧಪಟ್ಟಂತೆ ಇದೆ. ಏನಂದರೆ ಒಂದು triangle, a triangle A B ಸಿನಲ್ಲಿ ಒಂದು ಟ್ರಯಾಂಗಲ್ ಎ ಬಿ ಸಿನಲ್ಲಿ D E parallel to B C, ಈ line D E parallel to B C ಇದೆ ಆಗಿದೆ. ಮತ್ತು ಎ ಡಿ ಕೊಟ್ಟಿದ್ದಾರೆ two point four, A D ಇದೆಷ್ಟು ಕೊಟ್ಟಿದ್ದಾರೆ ಅಂದರೆ ಟೂ ಪಾಯಿಂಟ್ ಫೋರ್ ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಮತ್ತು A E three point two centimetre, A E ಇದು ತ್ರೀ ಪಾಯಿಂಟ್ ಟೂ ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಮತ್ತು ಇ ಸಿ ಇ ಕೊಟ್ಟಿದ್ದಾರೆ ಫೋರ್ ಪಾಯಿಂಟ್ ಏಯ್ಟ್, ಇದು ಫೋರ್ ಪಾಯಿಂಟ್ ಏಯ್ಟ್ ಸೆಂಟಿಮೀಟರು. ಹಾಗಾದರೆ ಎ ಬಿ ಎಷ್ಟು ಅಂತ ಕೇಳಿದ್ದಾರೆ, ದೊಡ್ಡದು ಫುಲ್ ಎ ಬಿ ಎಷ್ಟು ಅಂತ ಕೇಳಿದ್ದಾರೆ. ಸೊ ನಮಗೆ ಇದಕ್ಕೆ ಒಂದು ಫಾರ್ಮುಲಾ ಗೊತ್ತಿರಬೇಕು. ರೇ ಇದು ಏನಂತಂದರೆ A D by A D by D B that is equal to A E divided by E C. So ಈ ರೀತಿ ಬರ್ಕೋಬೇಕು. ಅನ್ನೋ ಅಂದರೆ ಇವೆರಡು ಪ್ಯಾರಲಲ್ ಆಗಿದ್ದಾಗ ಈ ರೇಖೆಯ ಅಂದರೆ ಈ ರೇಖೆ ಇದು ಕ್ರಿಯೇಟ್ ಮಾಡ್ತಕ್ಕಂತಹ ಎರಡು ರೇಖೆಗಳೇನಾಗಿರ್ತವೆ, ಸಮಾನುಪಾತದಲ್ಲಿ ಇರ್ತವೆ ಅಂತ ಹೇಳಿ ಒಂದು ನಿಯಮ ಇದೆಯಲ್ಲ, ಅದರ ಪ್ರಕಾರ ಎ ಡಿ ಅಂತ ಹೇಳಿದರೆ two point four divided by D B, ಇದು ಕಂಡುಹಿಡಿಯೋಣ ಫಸ್ಟು. ಅದನ್ನು ಡಿ ಬಿ ಅಥವಾ B D is equal to A E ಅಂದರೆ ತ್ರೀ ಪಾಯಿಂಟ್ ಟು, ಇದು four point eight. This divided by this, this divide by this, ಎರಡು ಈಕ್ವೇಟ್ ಮಾಡ್ಕೊಂಡಿದ್ದೀನಿ ನಾನು. ಈಗ ನಮಗೆ ಇದನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ ಏನಾಗುತ್ತೆ, three point two into D B ಆಗುತ್ತಲ್ವ. So D B ಅಷ್ಟೇ ಬರ್ಕೊತೀನಿ, ಅಂದರೆ ಇವೆರಡು divide by three point two ಆಗುತ್ತೆ. ಸೊ ಅಂದರೆ that means ಇದನ್ನು ಈ ಕಡೆ ಕಳಿಸಿದ್ದೀನಿ, ಈ ಕಡೆ ಕಳಿಸಿದ್ದೀರಿ, ತ್ರೀ ಪಾಯಿಂಟ್ ಟು ಡಿವೈಡೆಡ್ by ಆಗುತ್ತೆ, ಇದು ಇಂಟು ಆಗುತ್ತೆ. ಅಂದರೆ two point four into two four point two into two point four by three point two. ಇದನ್ನು ಕ್ಯಾನ್ಸಲ್ ಮಾಡೋಣ. ಫೋರ್ ಏಯ್ಟ್ ಝ, ಇಲ್ಲಿ ಪಾಯಿಂಟ್ ಒನ್ ಇರೋದ್ರೆ ಇಲ್ಲೂ ಶಿಫ್ಟ್ ಮಾಡಿಕೊಂಡ್ರೆ ಇವೆರಡು ಕ್ಯಾನ್ಸಲ್ ಆಗ್ತವೆ. ಫೋರ್ ಒನ್ ಝ ಫೋರ್ ಟೂ ಝ. So next eight one ಝ eight three ಝ twenty four, ಇಲ್ಲಿ ಪಾಯಿಂಟ್ ಇರೋದ್ರಿಂದ ಝೀರೋ ಪಾಯಿಂಟ್ ತ್ರೀ ಅಂತ ಬರ್ಕೊತೀನಿ. ಝೀರೋ ಪಾಯಿಂಟ್ ತ್ರೀ ಹನ್ನೆರಡು ಮೂರಲೆ ಹನ್ನೆರಡು ಮೂರಲೆ ಮೂವತ್ತಾರು, ಇಲ್ಲಿ ಪಾಯಿಂಟ್ ಬರುತ್ತೆ ಯಾಕಂದರೆ ಝೀರೋ ಪಾಯಿಂಟ್ ತ್ರೀ ಇರೋದ್ರಿಂದ. So answer three point six ಅಲ್ಲ, ಯಾಕೆ ಹೇಳಿ? ತ್ರೀ ಪಾಯಿಂಟ್ ಸಿಕ್ಸ್ ಬಂದಿರೋದು ನಮಗೆ ಬಿ ಡಿ ಬಿ, ಇದು ಇದು ತ್ರೀ ಪಾಯಿಂಟ್ ಸಿಕ್ಸ್, ಇವೆರಡನ್ನು ಕೂಡಿದರೆ ಅದೇನಾಗಿರುತ್ತೆ, ಎ ಬಿ ಆಗಿರುತ್ತೆ. ಅವ್ರು ಕೇಳಿರೋದು ಯಾವುದು, A B. So B remember ನೋಡ್ರಿ, ಆನ್ಸರ್ ತ್ರೀ ಪಾಯಿಂಟ್ ಸಿಕ್ಸ್ ಅಂತ ಪಟ್ ಅಂತ ಹಾಕ್ಬಿಡ್ತೀವಿ ನಾವು. ಸೊ ನೋಡೋಣ, ಮತ್ತೆ ಆ್ಯಡ್ ಮಾಡೋಣ. ಎಷ್ಟಿದೆ ಇದು? Two point four three point six, ಇದು ಇದು ಮತ್ತು ಇದು ಕೂಡಿದ್ರೆ ಎ ಬಿ ಬರುತ್ತಲ್ವ, A D plus D B ಎರಡು ಕೂಡೋದು ಆರು ನಾಲ್ಕು ಹತ್ತಕ್ಕೆ ಸೊನ್ನೆ ದಶಕ ಒಂದು ಮೂರು ಮೂರು ಆರು. So six point zero centimetre, ಅಂದರೆ ಆಪ್ಷನ್ ಬಿ ಸರಿಯಾದ ಉತ್ತರ. So I hope all of you understand this one. Examination ತ್ರೀನಲ್ಲಿ ಕೇಳಿದಂತೆ ಬಹಳ ಈಸಿಯಾದಂಥ ಇನ್ನೊಂದು ಪ್ರಶ್ನೆ, ಒಂದು ವರ್ಗದ ಸಮಮಿತಿ ಅಕ್ಷಗಳ ಸಂಖ್ಯೆ. ನೋಡಿ, ಸಮಮಿತಿ ಅಕ್ಷಗಳು ಒಂದು, ಎರಡು, ಮೂರು, ನಾಲ್ಕು. ಅಂದರೆ ಈ ನಾಲ್ಕು ಬದಿಯಲ್ಲಿ ಏನು ಮಾಡ್ಬೋದು ಅಂತ ಕರೆಕ್ಟಾಗಿ ಅರ್ಧ ಅರ್ಧ ಮಾಡ್ಬೋದು, ಸಮಮಿತಿ ಆಕೃತಿಗಳು ಬರುತ್ತೆ. ಆನ್ಸರು ಫೋರ್ ಆಪ್ಷನ್ನು. ಇದನ್ನು ಸಮಮಿತಿ ರೇಖೆಗಳು ಅಂತ ಕರಿತೀವಿ. ಒಂದ್ಸರಿ ಆಯತ ಆಯತ ಕೇಳಿದ್ರಲ್ವ. ನೆಕ್ಸ್ಟ್, ಕನಿಷ್ಠ ಧನಾತ್ಮಕ ಅವಿಭಾಜ್ಯ ಸಂಖ್ಯೆ ಏನು ಕೇಳಿದ್ರೆ, ಕನಿಷ್ಠ ಧನಾತ್ಮಕ ಅವಿಭಾಜ್ಯ ಸಂಖ್ಯೆ ಮತ್ತು ಕನಿಷ್ಠ ಧನಾತ್ಮಕ ಸಂಯುಕ್ತ ಸಂಖ್ಯೆಗಳ ಲಾಸಹ ಕಂಡುಹಿಡಿಯಿರಿ, ಎಲ್ ಸಿ ಎಂ ಅನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಕನಿಷ್ಠ ಧನಾತ್ಮಕ ಅವಿಭಾಜ್ಯ ಸಂಖ್ಯೆ ಯಾವುದು? ಎರಡು.
ಇದೆ ಪಾಸಿಟಿವ್, ಇದು ಯಾವುದರಿಂದಲೂ ಡಿವೈಡ್ ಆಗೋದಿಲ್ಲ ಎರಡು, ಅದು ಪ್ರೈಮ್ ನಂಬರ್ ಅಲ್ವಾ. ಹಾಗೆ ಕನಿಷ್ಠ ಧನಾತ್ಮಕ ಸಂಯುಕ್ತ ಸಂಖ್ಯೆ ನಾಲ್ಕು, ಮೂರು ಬರೋದಿಲ್ಲ, ನಾಲ್ಕು ಬರುತ್ತೆ. ಸೊ ಇದು ಟೂ ಟು ಸ ಫೋರ್ ಆಗಿರೋದ್ರಿಂದ ಇದು ಸಂಯುಕ್ತ ಸಂಖ್ಯೆ ಅಂತ ನಾವು ಕರಿತೀವಿ. ಸೊ ಇವೆರಡರ ಒಂದು ಲಾಸಹ ಕೇಳಿದರೆ ಎರಡು ನಾಲ್ಕು ಲಾಸಹ ಎರಡು ಒಂದೇ ಎರಡು ಎರಡಲೇ ನಾಲ್ಕು ಎರಡು ಎರಡಲೇ ನಾಲ್ಕು. ಸೊ ಲಾಸಹ ನಾಲ್ಕು. ಆಪ್ಷನ್ ನಾಲ್ಕು ಮೂರು ಎರಡು ಒಂದು ಕೊಟ್ಟಿದ್ರು, ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ತುಂಬ ಸಿಂಪಲ್. ಹಾಗೆ ಮುಂದಿನ ಪ್ರಶ್ನೆ ಅನುಪಾತ ಸಮಾನುಪಾತದ ಮೇಲೆ ಕೇಳಿದರೆ ರೇಷಿಯೋ ಅಂಡ್ ಪ್ರಪೋರ್ಷನ್ ಅಲ್ಲಿ ಪ್ರಪೋರ್ಷನಾಲಿಟಿ ರೂಲ್ ಹಾಕಿ ಮಾಡಬೇಕು. X is to three dub is as to fifteen is to five ಆದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. So product of means is equal to product of extremes. ಮಧ್ಯಪದಗಳ ಗುಣಲಬ್ಧ ಅಂತ್ಯಪದಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತೆ, ಬರ್ಕೋಬೇಕು. ಅಂತ್ಯಪದಗಳು ಎಕ್ಸ್ ಮತ್ತು ಐದು ಬರ್ದಿದ್ದೀನಿ. X into five is equal to three into fifteen. So three into fifteen ಅಂದಾಗ ಇಲ್ಲಿ ಎಕ್ಸ್ನ ಅಲ್ಲೇ ಇಟ್ಕೊಂಡು ಫೈವ್ ಆ ಕಡೆ ಕಳಿಸಿದ್ರೆ ಡಿವೈಡೆಡ್ ಬೈ ಆಗುತ್ತೆ. ಫೈವ್ ಡಿವೈಡೆಡ್ ಬೈ ಬಂತು, five one za five three za, so three three za nine. Option twenty five seventy five fifteen nine ಬಂದಿದೆ. So nine correct answer. So ನಮ್ಗೆ ಈ ಥರ ಮಾಡೋಕ್ಕೆ ಬರಲಿಲ್ಲ ಅಂದರೂ ಇನ್ನೊಂದು ಥರನೂ ಕೂಡ ಮಾಡ್ಬೋದು. ನೋಡಿ, ಇಲ್ಲಿ ಈ ರೇಷಿಯೋನ ನಾವು ಈಕ್ವೇಟ್ ಮಾಡ್ಕೊಂಡ್ರೆ ಹಿಂಗೆ ಇವೆರಡನ್ನೇ ತೊಗೊಂಡ್ರೆ ಫೈವ್ ಫಿಫ್ಟೀನ್ ಆಗ್ಬೇಕಂದ್ರೆ ಎಷ್ಟು ಮಲ್ಟಿಪ್ಲೈ ಮಾಡಬೇಕು? ಫೈವ್ ತ್ರೀ ಝಾ. ಸೊ ಗೊತ್ತಿರೋ ನಂಬರಿಗೆ ತ್ರೀ ಮಲ್ಟಿಪ್ಲೈ ಮಾಡಬೇಕು. ಸೊ ಇದು ಹಿಂಗೆ ಹಿಂಗೂ ಮಾಡ್ಬೋದು. ಅಥವಾ ಇದನ್ನು ಏನು ಮಾಡ್ಬೋದು ಅಂದರೆ ಫಿಫ್ಟೀನು ಫೈವ್ ಆಗ್ಬೇಕಂದ್ರೆ ತ್ರೀ ಏನು ಮಾಡ್ಬೇಕು ನಾವು? ಓಕೆ, ಹಾಗೆ ಹೇಳ್ಕೊಡ್ತೀನಿ ನೋಡ್ರಿ. Three three multi five three za fifteen, so three three za nine ಬಂತು ನೋಡಿ, ಹಾಗೂ ಮಾಡ್ಬೋದು. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕರಣಿ ರೂಟ್ ಐದರ ಒಂದು ಕ್ರಮ ಯಾವುದು ಅಂತ ಕೇಳಿದ್ದಾರೆ. ಸೊ ಕರಣಿಯ ಕ್ರಮ ಇಲ್ಲಿ ಏನಿಲ್ಲ, ಇಲ್ಲೇನಿಲ್ಲ ಅಂದರೆ ಎರಡಿರುತ್ತೆ. ಇದಿದೆಯಲ್ಲ, ಇದು ಕ್ರಮ. ಇದು ಇಲ್ಲಿ ಮೂರಿದ್ರೆ ಮೂರಿರುತ್ತೆ, ನಾಲ್ಕಿದ್ರೆ ನಾಲ್ಕಿರುತ್ತೆ, ಏನೂ ಇಲ್ಲ ಅಂದರೆ ಇದಕ್ಕೆ ಎರಡಿರುತ್ತೆ ಅಂತ. ಇದಕ್ಕೆ ನಾಲ್ಕು, ಇದಕ್ಕೆ ಮೂರು, ಇದು ಕ್ರಮ ಅಂತ ನಾವು ಕರಿತೀವಿ. ಸೊ ಇಲ್ಲಿ ಏನೂ ಇಲ್ಲ ಅಂದರೆ ಎರಡು, ಕರಣೀಯ ಕ್ರಮ. ಕರಣೀಯ ಯಾವುದು ಅಂದರೆ ಐದಾಗಿರುತ್ತೆ. ಸೊ ಒಳಗಡೆ ಯಾವ ನಂಬರ್ ಇರುತ್ತಲ್ಲ, ಇದು ಆರು ಏಳು, ಇದು ಎರಡು ಪಾಯಿಂಟ್ ನಾಲ್ಕು ಹಿಂಗಿದ್ರೆ ಇದು ಕ್ರಮ. ಇದು ಕರಣೀಯ. ಕರಣೀಯ ಅಂದರೆ ಒಳಗಡೆ ಇರೋದು ಆರು, ಇದು ಏಳು, ಇದು ಎರಡು ಪಾಯಿಂಟ್ ನಾಲ್ಕು. ನೆನಪಿಟ್ಕೊಂಡು ಯಾವಾಗ ಬೇಕಾದ್ರೂ ಎಕ್ಸಾಮ್ನಲ್ಲಿ ನಿಮಗೆ ಕೇಳ್ಬೋದು. ಸೊ ಕರಣೀಯ ಇದರಲ್ಲಿ ಎರಡು, ಏನಿಲ್ಲ ರೂಟ್ ಅಂದರೆ ಎರಡು ಅಂತ ಅರ್ಥ. ಸೊ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ. ಇದು ಈ ಸ್ವಲ್ಪ ನನಗೂ ಡೌಟ್ ಬಂತಿದು, ಆದ್ರೆ ನೋಡೋಣ. A is equal to two plus or minus plus, ಈ ಒಂದು ಪ್ರಶ್ನೆಯಲ್ಲಿ A is equal to zero plus or minus two plus or minus four plus or minus six ಇದೆ. ಆದರೆ ಎ ಬಿಲಾಂಗ್ಸ್ ಟು ಎ ಅಂತ ಕೊಟ್ಟಿದ್ದಾರೆ. A belongs to five belongs to A ಅಂದರೆ ಬರೋದಿಲ್ಲ, ಅದು ಫೈವ್ ಇದರಲ್ಲಿ ಎನಲ್ಲಿ ಇರೋದಿಲ್ಲ. ಟೆನ್ ಬಿಲಾಂಗ್ಸ್ ಟು ಎ ಬರುತ್ತೆ, ಯಾಕಂದರೆ ಆರು ಎಂಟು ಹತ್ತು ಬರುತ್ತೆ. ಸಿಕ್ಸ್ಟೀನ್ ಬಿಲಾಂಗ್ಸ್ ಟು ಎ ಬರುತ್ತೆ. Minus sixteen belongs to A ಅಂತ ಇದೆ, ಇದು ಬರೋದಿಲ್ಲ. ಆ್ಯಕ್ಚುಲಿ ಆನ್ಸರು ಕೀ ಆನ್ಸರಲ್ಲಿ ಇದನ್ನು ಕೊಟ್ಟಿದ್ದಾರೆ. ಸೊ ಹೇಗೆ ಅಂತ ನೀವು ನೋಡೋಣ. ಇದು ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗನ್ಸಿದ್ದು ಇದು not belongs ಅಂತ ಕೊಟ್ಟಿರೋದ್ರಿಂದ ಇದು ಕರೆಕ್ಟು, ಬಟ್ ಇದು ಬರೋದಿಲ್ಲಲ್ಲ, ಇದೊಂದು ಬಿಟ್ಟು ಉಳಿದಿದ್ದೆಲ್ಲ ಕರೆಕ್ಟ್ ಬರ್ತವೆ. ಮೈನಸ್ಸು ಇರುತ್ತೆ ಪ್ಲಸ್ಸು ಇರುತ್ತಲ್ವ, ಹಾಗಾಗಿ ಬಟ್ not belongs ಅಂತ ಕೊಡಬಾರ್ದಿತ್ತು. ಇದೊಂದು ಚೂರು ಡೌಟ್ ಇದೆ ಕ್ವಶನ್ನು, ನೋಡಿ ನೀವು ನೀವು ನಿಮ್ಮ ಅನಿಸಿಕೆಯನ್ನು ಹೇಳಿ. ಮತ್ತೊಂದು ಒಂದು ಆಯತದ ಸುತ್ತಳತೆ ಎಂಬತ್ತೆರಡು ಮೀಟರ್ ಕೊಟ್ಟಿದ್ದಾರೆ ಮತ್ತು ವಿಸ್ತೀರ್ಣ ನಾನ್ನೂರು ಮೀಟರ್ ಕೊಟ್ಟಿದ್ದಾರೆ. ಹಾಗಾದರೆ ಅದರ ಒಂದು ಅಗಲ ಎಷ್ಟಿದೆ ಅಂತ ಕೇಳಿದರೆ, ಆಯತ ಸುತ್ತಳತೆ ಎರಡು ಇಂಟು ಎಲ್ ಪ್ಲಸ್ ಬಿ ಹಾಕಿದ್ದೀನಿ. ಸುತ್ತಳತೆ ಎಂಬತ್ತೆರಡು L into L L B plus sorry two L plus two B ಆಗುತ್ತೆ. ಯಾಕಂದರೆ ಅದು ಎರಡು ಗುಣಾಕಾರ ಮಾಡಿದಾಗ ಬೇಡ, ಇದೇನು ಬೇಡ, ಹಾಗೆ ಬರ್ಕೊಂಡ್ರೆ ನಾವು. ಸೊ ಟೂ ಆಚೆ ಕಡೆ ಕಳಿಸಿದ್ದೀನಿ, ಅದೇನಾಗುತ್ತೆ ಏಯ್ಟಿ ಟೂ ಬೈ ಟೂ ಆಗುತ್ತೆ. ಅಲ್ಲಿಗೆ L plus B is equal to forty one, equation number one ಬಂತು. ಅದೇ ರೀತಿ ವಿಸ್ತೀರ್ಣ is equal to length into breadth, length into breadth is equal to four hundred, L is equal to ಒಂದು ಸೂತ್ರ ತಗೊಂಡೆ ನಾನು. ಆ ಎಲ್ ವ್ಯಾಲ್ಯೂನ ಇದಕ್ಕೆ ಅಪ್ಲೈ ಮಾಡಿ ನೋಡಿದಾಗ ಒಂದು ಸಿಂಗಲ್ ವ್ಯಾಲ್ಯೂ ಕಂಡಿಡ್ಕೊಳ್ಳೋಕೆ ನೋಡಿದೆ. ಏನಾಗುತ್ತೆ ಅದು ಅಂದರೆ ಬಿ ಬದಲಿಗೆ ನಾನೇನು ಮಾಡ್ತಾ ಇದ್ದೀನಿ, ಎಲ್ ಅಂದರೆ ಫೋರ್ ಹಂಡ್ರೆಡ್ ಬೈ ಬಿ ಬರ್ಕೊಂಡೆ, ಪ್ಲಸ್ ಬಿ ಅಂದರೆ ಬಿ ಹಾಗೆ ಬರ್ಕೊಂಡು ಫಾರ್ಟಿ ಒನ್ ಬರ್ಕೊಂಡೆ. ಇವೆರಡಕ್ಕೂ ಎಲ್ ಸಿ ಎಮ್ ಬಿ ತೊಗೊಂಡ್ರೆ four hundred plus B square is equal to forty one ಆಯಿತು. ಇದನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡಿದರೆ B square minus forty one B plus four hundred is equal to six zero ಆಯಿತು. ಎ ಬಿ ವ್ಯಾಲ್ಯೂ ಕಂಡುಹಿಡ್ಕೊಂಡು ಮೈನಸ್ ಬಿ ಸೂತ್ರ ಹಾಕಿ ಮಾಡಿದ್ದೀನಿ. ನೀವು ಬೇರೆ ಥರನೂ ಕೂಡ ಮಾಡ್ಬೋದು ನೋಡಿ. ಅಲ್ಲಿಗೆ ಏನಾಯ್ತು ಅಂದರೆ ಬಿ ವ್ಯಾಲ್ಯೂ ನಾನು ಕಂಡುಹಿಡಿದೆ ಅಲ್ಟಿಮೇಟ್ ಆಗಿ ಎಷ್ಟು ಬರುತ್ತೆ ಬಿ ವ್ಯಾಲ್ಯೂ ಅಂತ ಹೇಳಿದ್ರೆ ಒಂದು ಇಪ್ಪತ್ತೈದು ಬರುತ್ತೆ, ಒಂದು ಹದಿನಾರು ಬರುತ್ತೆ. ಸೊ ಇಪ್ಪತ್ತೈದು ಅನ್ನೋದು ಲೆಂತು, ಹದಿನಾರು ಅನ್ನೋದು ಬ್ರೆಡ್ತು. ಅವ್ರು ಕೇಳಿರೋದು ನಮಗೆ ಬ್ರೆಡ್ತ್ ಅಲ್ವಾ, ಏನು ಕೇಳಿದ್ರು ನೋಡ್ರಿ, ಅಗಲ ಕೇಳಿದ್ದಾರೆ. ಸೊ ಹಾಗಾಗಿ ಹದಿನಾರು ಮೀಟರ್ ಅಂತೇಳಿ ನಾನು ಕಂಡುಹಿಡಿದಿದ್ದೀನಿ. ಸೊ ಈ ಸಾಲ್ಯೂಷನ್ ಸಾಲ್ವ್ ಮಾಡಿರೋದು ಸ್ವಲ್ಪ ಲೆಂತಿ ಮಾಡಿದ್ದೀನಿ ನಾನು, ನೀವು ಸಿಂಪಲ್ ಆಗಿ ಮಾಡ್ಬೋದು. ನೆಕ್ಸ್ಟ್ ಪ್ರಶ್ನೆ, ಬಹು ಪದೋಕ್ತಿ. ಇಲ್ಲೊಂದು ಬಹುಪದೋಕ್ತಿಯನ್ನು ಕೊಟ್ಟಿದ್ದಾರೆ. ಸೊ ಈ ಬಹುಪದೋಕ್ತಿ P of X is equal to C X plus D is the ಶೂನ್ಯತೆ ಯಾವುದು ಅಂತ ಕೇಳಿದ್ದಾರೆ. ಅಂದರೆ ಶೂನ್ಯತೆ ಅಂದರೆ ಎಕ್ಸ್ ಜಾಗದಲ್ಲಿ ಯಾವ ವ್ಯಾಲ್ಯೂಸನ್ನು ಹಾಕಿದಾಗ ಮೈನಸ್ ಬರುತ್ತೆ, ಜೀರೋ ಬರುತ್ತೆ. So P of minus D ಹಾಕ್ತೀನಿ first one is equal to C into minus D plus D, ಅಂದರೆ minus C D plus D, ಇದು ಝೀರೋ ಆಗೋದಿಲ್ಲ, ಇದು ಬರಲ್ಲ. ಅದೇ ಥರ P of minus C is equal to C, ಇದು ಡಿ, ಇದು ಏನು ಬರುತ್ತೆ ಮೈನಸ್ ಸಿ ಪ್ಲಸ್ ಡಿ, ಅಲ್ಲಿಗೆ minus C square plus D, ಇದು ಕೂಡ ಬರಲ್ಲ. ಸೊ ಇದನ್ನು ಹಾಕೋಣ. P of minus C is equal to minus ಆಯ್ತಲ್ವಾ, ಆ್ಯಕ್ಚುಲಿ ಸಾರಿ, ಇದು P of X is equal to C X plus D ಇದೆ. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, P of D by C ಹಾಕ್ತಾಯಿದ್ದೀನಿ. ಅಲ್ಲಿಗೆ C into D by C plus D, ಈ ಸಿ ಈ ಸಿ ಕ್ಯಾನ್ಸಲ್ ಆದರೆ D plus D two D ಆಯಿತು, ಬರೋಲ್ಲ, ಇದು ಕೂಡ ಬರಲ್ಲ, ಇದು ಬರಲೇಬೇಕಲ್ಲ. ಆದರೂ ಒಂದ್ಸರಿ ಚೆಕ್ ಮಾಡೋಣ. ಏನಿದೆ ಫಾರ್ಮುಲಾ ಕೊಟ್ಟಿರೋದವರು, P of X is equal to C X plus D. C ಹಾಗೆ ಬರ್ಕೊಂಡು ಎಕ್ಸ್ ಜಾಗದಲ್ಲಿ ಮೈನಸ್ ಡಿ ಬೈ ಸಿ ಹಾಕಿ ಪ್ಲಸ್ ಡಿ, ಈ ಸಿ ಈ ಸಿ ಕ್ಯಾನ್ಸಲ್ ಆಯಿತು, ಮೈನಸ್ ಡಿ ಪ್ಲಸ್ ಡಿ ಉಳ್ಕೊಂತು. ಮೈನಸ್ ಡಿ ಪ್ಲಸ್ ಡಿ ಅಂದರೆ ಕ್ಯಾನ್ಸಲ್ ಆಗಿ ಝೀರೋ ಬಂತು, ಶೂನ್ಯತೆ ಬಂತಲ್ಲ. So this is correct answer. So ಈ ರೀತಿ ಮಾಡಬೇಕು. ಶೂನ್ಯತೆ ಅಂದರೆ ಅದು P of X is equal to C X plus D ಅಲ್ಲಿ ಎಕ್ಸ್ ಜಾಗದಲ್ಲಿ ಅದನ್ನು ನಾವು ಯಾವ ವ್ಯಾಲ್ಯೂ ಹಾಕಿದರೆ ಅದು ಝೀರೋಗೆ ಈಕ್ವಲ್ ಆಗುತ್ತೆ ಅಂತ.
ಓಕೆ, ಸೊ ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. Thank you.